ಗ್ಯಾಸ್ ಉರಿ ಮೇಲೆ ಇಂಗನ್ನು ಹಾಕಿದರೆ ಇದು ತುಂಬ ದಿನ ಕೆಡಲ್ಲ. ಅಡುಗೆ ಮನೆಯ ಈ ಟಿಪ್ಸ್ಗಳು ಗೊತ್ತಿದ್ದರೆ ಕಷ್ಟಪಡುವುದು ತಪ್ತದೆ. ದೋಸೆ ಕಾವಲಿ ತುಂಬ ಜಿಡ್ಡಾಗಿದ್ದರೆ ಟೀ ಚರಟವನ್ನು ದೋಸೆ ಕಾವಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಪಾತ್ರೆ ತೊಳೆಯುವ ಲಿಕ್ವಿಡ್ ಹಾಕಿ ಚೆನ್ನಾಗಿ ಉಜ್ಜಿದ್ರೆ ದೋಸೆ ಕಾವಲಿಯಲ್ಲಿರುವ ಜಿಡ್ಡು ಎಲ್ಲ ನೀಟಾಗಿ ಹೋಗ್ತದೆ. ಇನ್ನು ಹಳೆಯ ಮೊಬೈಲ್ ಚಾರ್ಜರ್ ಅಡಾಪ್ಟರ್ ಇದ್ದರೆ ಅದನ್ನು ಬಿಸಾಡದೆ ಮೊಬೈಲ್ ಹೋಲ್ಡರ್ ಥರ ಯೂಸ್ ಮಾಡ್ಬೋದು.
ಮೊಬೈಲ್ ಚಾರ್ಜರ್ನಲ್ಲಿರುವ ಪಿನ್ಗಳ ನಡುವೆ ಮೊಬೈಲನ್ನು ಇಟ್ಟು ನಿಮ್ಮ ಕೆಲಸ ಮಾಡ್ತಾ ವಿಡಿಯೋಗಳನ್ನು ನೋಡ್ಬೋದು. ಮೊಬೈಲ್ ಹೋಲ್ಡರನ್ನು ಹಣ ಕೊಟ್ಟು ತರುವುದಕ್ಕಿಂತ ಹೀಗೆ ಮನೆಯಲ್ಲೇ ಇರುವ ಹಳೆ ಚಾರ್ಜರನ್ನು ರೀಯೂಸ್ ಮಾಡ್ಕೊಳ್ಬೋದು. ಇನ್ನು ತೆಂಗಿನಕಾಯಿಯನ್ನು ರೌಂಡಾಗಿ ಒಡಿಬೇಕು ಅಂದರೆ ತೆಂಗಿನಕಾಯಿಯನ್ನು ಒಡೆಯುವ ಮೊದಲು ಒಮ್ಮೆ ನೀರಲ್ಲಿ ಚೆನ್ನಾಗಿ ತೊಳೆದು ನಂತರ ಒಡೀರಿ. ತೆಂಗಿನಕಾಯಿ ಒದ್ದೆ ಇದ್ದರೆ ನಾವು ಅದನ್ನು ಒಡೆಯುವಾಗ ರೌಂಡಾಗಿಯೇ ಬರ್ತದೆ. ದೋಸೆ ಮಾಡುವಾಗ ಮೊದಲು ತವಾಕ್ಕೆ ನೀರನ್ನು ಹಾಕಿ ಹಿಟ್ಟನ್ನು ಹರಡಿದರೆ ದೋಸೆ ತೆಳ್ಳಗೆ ಆಗ್ತದೆ. ನಂತರ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಬೇಯಿಸಿದರೆ ದೋಸೆ ಗರಿಗರಿಯಾಗಿ ಬರ್ತದೆ. ಇನ್ನು ಕಬ್ಬಿಣದ ದೋಸೆ ತವಾವನ್ನು ತೊಳೆದ ನಂತರ ಅದಕ್ಕೆ ಅಡುಗೆ ಎಣ್ಣೆಯನ್ನು ಸವರಿ ಇಟ್ಟರೆ ತುಕ್ಕು ಹಿಡಿಯುವುದಿಲ್ಲ. ಹಾಗೆಯೇ ಬಳಪದ ಕಲ್ಲಿನಿಂದ ಕಬ್ಬಿಣದ ದೋಸೆ ತವೆಯನ್ನು ಉಜ್ಜಿದ್ರೆ ತವ ನುಣುಪಾಗಿ ದೋಸೆ ಚೂರಾಗದಂತೆ ಏಳ್ತದೆ.
ಟೊಮೆಟೊ ಚೆನ್ನಾಗಿ ಹಣ್ಣಾಗಿ ಬಿಟ್ಟರೆ ತಣ್ಣೀರಿಗೆ ಸ್ವಲ್ಪ ಉಪ್ಪು ಹಾಕಿ ಅದರೊಳಗೆ ಈ ಹಣ್ಣಾದ ಟೊಮೆಟೊವನ್ನು ರಾತ್ರಿ ಇಡೀ ಇಡಬೇಕು. ಮರುದಿನಕ್ಕೆ ಟೊಮೆಟೊ ಹಣ್ಣುಗಳು ಕಾಯಿಯಂತೆ ಗಟ್ಟಿಯಾಗಿರ್ತದೆ. ನಿಂಬೆಹಣ್ಣನ್ನು ನ್ಯೂಸ್ ಪೇಪರಲ್ಲಿ ಸುತ್ತಿ ಗಾಜಿನ ಬಾಟಲಿ ಅಥವಾ ಏರ್ಟೈಟ್ ಡಬ್ಬದೊಳಗೆ ಹಾಕಿ ಮುಚ್ಚಳ ಮುಚ್ಚಿ ಫ್ರಿಜ್ನಲ್ಲಿ ಇಟ್ಟರೆ ತುಂಬ ದಿನಗಳವರೆಗೆ ಹಾಳಾಗದೆ ಚೆನ್ನಾಗಿರ್ತದೆ. ಇನ್ನು ಕೆಂಡದ ಮೇಲೆ ಗೋಲಿ ಗಾತ್ರದ ಇಂಗನ್ನು ಹಾಕಿ ಅದರಿಂದ ಮೇಲಕ್ಕೇಳುವ ಹೊಗೆಗೆ ಉಪ್ಪಿನಕಾಯಿ ಜಾಡಿಯ ಒಳಭಾಗವನ್ನು ಹಿಡಿಬೇಕು. ನಂತರ ಆ ಜಾಡಿ ಒಳಗೆ ಉಪ್ಪಿನಕಾಯಿ ಹಾಕಿ ಇರಿಸೋದ್ರಿಂದ ಉಪ್ಪಿನಕಾಯಿ ಬೇಗನೆ ಕೆಡುವುದಿಲ್ಲ. ಇನ್ನೂರು ಗ್ರಾಂ ಆಗುವಷ್ಟು ನೇರಳೆ ಮರದ ತುಂಡುಗಳನ್ನು ನೀರಿನ ಟ್ಯಾಂಕ್ ಒಳಗೆ ಹಾಕಿದರೆ ಸೂಕ್ಷ್ಮಜೀವಿಗಳ ಬೆಳವಣಿಗೆ ತಡೀತದೆ. ನೇರಳೆ ಮರ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಗುಣಗಳನ್ನು ಹೊಂದಿದೆ. ಇದನ್ನು ನೀರಿನ ಟ್ಯಾಂಕ್ ಒಳಗೆ ಹಾಕಿದರೆ ಹತ್ತು ವರ್ಷ ಫಂಗಸ್ ಸಮಸ್ಯೆ ಇರುವುದಿಲ್ಲ. ಟ್ಯಾಂಕ್ ಒಳಗೆ ಹಸಿರು ಪಾಚಿ ಸಂಗ್ರಹವಾಗುವುದನ್ನು ತಡೀತದೆ. ನೇರಳೆ ಮರದ ತುಂಡುಗಳು ನೀರಿನಲ್ಲಿ ಕೊಳೆಯುವುದಿಲ್ಲ. ಪ್ರಾಚೀನ ಕಾಲದಿಂದಲೂ ದೋಣಿಗಳನ್ನು ತಯಾರಿಸಲು ಇದನ್ನು ಬಳಸಲಾಗ್ತಾ ಇತ್ತು. ಇನ್ನು ಸ್ವಲ್ಪ ವಿನೆಗರನ್ನು ಕಾಟನ್ ಬಟ್ಟೆ ಅಥವಾ ಹತ್ತಿ ಮೇಲೆ ಹಾಕಿ ಸ್ವೀಟ್ ಬಾಕ್ಸ್ಗಳ ಮೇಲೆ, ಸಕ್ಕರೆ ಡಬ್ಬ, ಬೆಲ್ಲದ ಡಬ್ಬಗಳ ಮೇಲೆ ಪೂರ್ತಿಯಾಗಿ ಉಜ್ಜಿದ್ರೆ ಇರುವೆಗಳು ಡಬ್ಬಗಳ ಹತ್ತಿರವೂ ಸಹ ಸುಳಿಯುವುದಿಲ್ಲ. ಏಕೆಂದರೆ ಇರುವೆಗಳಿಗೆ ವಿನೆಗರ್ನ ಗಾಢವಾದ ಸ್ಮೆಲ್ ಇಷ್ಟವಾಗುವುದಿಲ್ಲ. ಎರಡು ಕರ್ಪೂರವನ್ನು ಪುಡಿ ಮಾಡಿ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿ ಆ ನೀರಿನಿಂದ ಮನೆ ಒರೆಸಿದರೆ ನಿಮ್ಮ ಮನೆಯಲ್ಲಿ ಇರುವೆ, ಹಲ್ಲಿ, ಜಿರಳೆ, ಇಲಿಗಳ ಕಾಟ ಕಡಿಮೆ ಆಗ್ತದೆ. ಹಾಗೆಯೇ ಟೈಲ್ಸ್ಗಳು ಕೂಡ ಹೊಸದರಂತೆ ಕಾಣ್ತವೆ. ಜೊತೆಗೆ ಕರ್ಪೂರದ ಪರಿಮಳದಿಂದ ಮನೆಯೂ ಕೂಡ ಸುಗಂಧಭರಿತವಾಗಿರ್ತದೆ. ಇನ್ನು ದೋಸೆ ಗರಿಗರಿಯಾಗಿ ರುಚಿಯಾಗಿ ಬರಬೇಕು ಅಂದರೆ ದೋಸೆ ಮಾಡುವ ಮೊದಲು ದೋಸೆ ತವಾದ ಮೇಲೆ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಉಜ್ಜಿ ನಂತರ ದೋಸೆ ಮಾಡಿ. ಸೊ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.